ಬಿಜೆಪಿ ಜೆಡಿಎಸ್ ಮೈತ್ರಿ ವಿರುದ್ಧ ಸಚಿವ ಭೈರತಿ ಸುರೇಶ್ ವಾಗ್ದಾಳಿ. ದೇಶವನ್ನ ಒಡೆಯಲು ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡಿಕೊಂಡು ಚುನಾವಣೆ ಎದುರಿಸುತ್ತಿವೆ. ಜೆಡಿಎಸ್ ಪಕ್ಷ ಕೆಟ್ಟ ಮನಸ್ಥಿತಿ ಇರುವ ಜಾತಿವಾದಿ ಪಕ್ಷ. ದುಡ್ಡು ಮಾಡಲು, ಅಸ್ತಿತ್ವ ಉಳಿಸಿಕೊಳ್ಳಲು ಅಧಿಕಾರಕ್ಕಾಗಿ ಜೆಡಿಎಸ್ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದೆ. ಕೋಲಾರ ಸಂಸದ ಎಸ್ ಮುನಿಸ್ವಾಮಿ ಅಭಿವೃದ್ಧಿ ಶೂನ್ಯ, 5 ವರ್ಷ ಏನೂ ಅಭಿವೃದ್ಧಿ ಮಾಡದ ಸಂಸದ ಬರೀ ಜಗಳ ಮಾಡೋದನ್ನೇ ಕಾಯಕ ಮಾಡಿಕೊಂಡಿದ್ರು. ಅಧಿಕಾರ ಇದ್ರೂ ಏನು ಮಾಡಿಲ್ಲ ಎಂಬುದು ನಾಚಿಕೆ ತರಿಸುತ್ತೆ. ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ಪ್ರಚಾರ ಸಭೆಯಲ್ಲಿ ಸಚಿವ ಭೈರತಿ ಸುರೇಶ್ ಹೇಳಿಕೆ. ಕೋಲಾರದಿಂದ ನಂದಿನಿ ಪ್ಯಾಲೇಸ್ನಲ್ಲಿ ಹಮ್ಮಿಕೊಂಡಿದ್ದ ಪ್ರಚಾರ ಸಭೆ.
ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ಕೋಮುವಾದಿ ಸರ್ಕಾರ, ಭ್ರಷ್ಟ ಸರ್ಕಾರ. ಈ ದೇಶವನ್ನು ಒಡಿಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕೋ ಅದನ್ನೆಲ್ಲ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಚುನಾವಣೆ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ವಿರುದ್ಧ ಅಲ್ಲ, ಇವತ್ತು ಈ ದೇಶದ ಕೋಮುವಾದಿಗಳ ವಿರುದ್ಧ ನಮ್ಮ ಚುನಾವಣೆ, ಈ ದೇಶದ ಭ್ರಷ್ಟ ಬಿಜೆಪಿ ವಿರುದ್ಧವಾಗಿ ನಮ್ಮ ಚುನಾವಣೆ, ಈ ದೇಶದ ರೈತರ ಪರವಾಗಿ ನಮ್ಮ ಚುನಾವಣೆ, ಈ ದೇಶದಲ್ಲಿರುವಂತಹ ದಲಿತರು, ಹೆಣ್ಮಕ್ಳು, ಬಡವರು ಇವ್ರ ಪರವಾಗಿ ನಮ್ಮ ಚುನಾವಣೆ. ಈ ಚುನಾವಣೆಯಲ್ಲಿ ಆವಾಗ ಒಳಗಡೆ ಅಂತರಂಗ ಮಾಡಿದ್ರು, ಈಗ ಬಹಿರಂಗವಾಗಿ ಅವರು ಅವ್ರ ಜೊತೆ ಸೇರ್ಕೊಂಡು ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ದೇಶವನ್ನು ಕಟ್ಟಲಿಕ್ಕೆ ಅಲ್ಲ, ದೇಶವನ್ನು ಒಡೆಯಲಿಕ್ಕೆ ಚುನಾವಣೆ. ಇವತ್ತು ಈ ಜೆಡಿಎಸ್ ಅಂತಹ ಕೆಟ್ಟ ಮನಸ್ಥಿತಿ ಇರುವಂತಹ ಪಕ್ಷ ಜಾತ್ಯತೀತ, ಜಾತಿವಾದಿ ಪಕ್ಷ, ಜಾತ್ಯತೀತ ಅಲ್ಲ. It's not a secular party. Secular party ಅಂದ್ರೆ ಹೋಗಿ ಬಿಜೆಪಿ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊತಾ ಇದ್ರಾ? ಯಾವುದೇ ಕಾರಣಕ್ಕೂ ಅಲಯನ್ಸ್ ಮಾಡ್ಕೊತಾ ಇರಲಿಲ್ಲ. ಇವತ್ತು ಅಧಿಕಾರಕ್ಕೋಸ್ಕರ, ತನ್ನ ಪಕ್ಷವನ್ನು ಉಳಿಸಲಿಕ್ಕೋಸ್ಕರ, ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಈ ದೇಶವನ್ನು ಒಡಿಲಿಕ್ಕೋಸ್ಕರ, ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಹೋಗಿ ಬಿಜೆಪಿ ಜೊತೆ ಸೇರ್ಕೊಂಡ್ರು. ಇವಾಗ ಅಲಯನ್ಸ್ ಮಾಡ್ಕೊಂಡು ಇಲ್ಲಿ ಬಿಜೆಪಿ MP ಇದ್ರು ಮಹಾನ್ ಭಾವ ಮಿಸ್ಟರ್ ಮುನ್ಸ್ವಾಮಿ. 5 ವರ್ಷಗಳು ತನಗೆ ಸಿಕ್ಕಂತ ಅವಕಾಶವನ್ನ ಬರೀ ಜಾತಿ ರಾಜಕಾರಣ ಮಾಡಕ್ ಇಟ್ಕೊಂಡ್ರು. ಸೆಂಟ್ರಲ್ ಇಂದ ಫಂಡ್ಸ್ ತಂದಿಲ್ಲ, ವರ್ಲ್ಡ್ ಬ್ಯಾಂಕ್ ಇಂದ ಫಂಡ್ಸ್ ತಂದಿಲ್ಲ, ಯಾವುದೇ ರಾಜ್ಯದ ಕಾರ್ಯಕ್ರಮಗಳಿಗೆ 1 ರೂಪಾಯಿ ತರದಂತಹ ಯಾವುದಾದ್ರೂ ಒಬ್ಬ ಲೋಕಸಭಾ ಸದಸ್ಯ ಇದ್ದಿದ್ರೆ ಅದು ಕೋಲಾರದ ಕ್ಷೇತ್ರದ ಮುನ್ಸ್ವಾಮಿ ಅವರು ಅಂತ ಹೇಳಲಿಕ್ಕೆ ನನಗೆ ಇವತ್ತು ನಾಚಿಕೆ ಆಗ್ತದೆ. ಯಾವತ್ತೂ ಡೆವಲಪ್ಮೆಂಟ್ ಬಗ್ಗೆ ಆತನ ಮಾತಿಲ್ಲ. ಯಾವುದೇ ಸಭೆಗೆ ಹೋದ್ರೂ ಫೈಟಿಂಗ್, ಯಾವುದೇ ಮೀಟಿಂಗ್ ಹೋದ್ರೂ ಜಗಳ ಜಗಳ ಆಡೋದೇ ಅದನ್ನು ಲೋಕಸಭಾ ಸದಸ್ಯನಾಗಿರೋದಕ್ಕೆ ಅಂತ ತಿಳ್ಕೊಂಡ್ಬಿಟ್ಟಿದ್ದ. ಇವತ್ತು ಅಂತಹ ಸುವರ್ಣ ಅವಕಾಶ ಸಿಕ್ಕಿದ್ದಂತದನ್ನ ಕಳೀತಾರೆ. ಹಲವಾರು ರಾಜಕೀಯ ಕಾರಣಗಳಿರ್ಬೋದು, ಮುನ್ಸ್ವಾಮಿಗೆ ನೀವು ಆಯ್ಕೆ ಮಾಡಿಕೊಟ್ಟಿರ್ಬೋದು. ಈ ಸತಿ ನೀವೆಲ್ಲ ಆ ಥರ ತಪ್ಪು ಮಾಡಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದು 5 ವರ್ಷ ಕೋಲಾರ ಹಿಂದಕ್ಕೆ ಕೊಟ್ಟು ಹೋಗ್ತೀವಿ. ಈಗ ಹೆಂಗೋ ನಿಮ್ಮ ಆಶೀರ್ವಾದದಿಂದ ನಾನು 136 ಸೀಟ್ ಗೆದ್ದಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈ ಸರ್ಕಾರ ಇನ್ನೂ ಯಶಸ್ವಿಯಾಗಿ ನಡಿಬೇಕು ಅಂದ್ರೆ, ಇನ್ನೂ ನಿಮ್ಮ ಯೋಜನೆಗಳಾಗಬೇಕು ಅಂದ್ರೆ, ಕುಡಿಯುವ ನೀರು 2013ರಲ್ಲಿ KC ವ್ಯಾಲಿಯಿಂದ ಹಿಡಿದು ನಮ್ಮ ಎತ್ತಿನಹೊಳೆಯಿಂದ ಹಿಡಿದು ಇನ್ನೊಂದು ನಾವು ಉದ್ಘಾಟನೆ ಮಾಡಿದ್ದು ಯಾವ್ದು ನೋಡ್ರೆ ಯರಗೋಳ್ ಪ್ರಾಜೆಕ್ಟ್ ಇಂದ ಹಿಡಿದು ಎಲ್ಲ ಕೋಲಾರಕ್ಕೆ ನೀರು ತಗೊಂಬರ ಅಂತ ಯೋಜನೆಗಳು. ನಿಜಾನ ಇಲ್ಲ ನಾನು ಹೇಳ್ತಾ ಇರೋದು?